ಮಾಧ್ಯಮಗಳು, ರಾಜಕಾರಣದವರು, ಅಧಿಕಾರಿಗಳು ಎಲ್ಲೋ ಒಂದ್ಸತಿ ಕೇಳಕ್ ಬೇಜಾರಾಗ್ತದೆ. ನಾನು ಹೇಳ್ತಿದ್ದೆ, 40 ವರ್ಷದ ಇತಿಹಾಸದಲ್ಲಿ ಮಾಧ್ಯಮದವರಿಗೆ ಇನ್ನೂವರೆಗೂ ದುಡ್ಡು ಕೊಟ್ಟು ನಾನು ಯಾವುದು ಹೋರಾಟ ಮಾಡೇ ಇಲ್ಲ. ಇವತ್ತು ಒಳ್ಳೆ ಹೋರಾಟ ಮಾಡ್ತಾವ್ರೆ ಅಂತಂದ್ರೆ ಈ ರಾಜಕಾರಣದವ್ರು, ಅಧಿಕಾರಿಗಳಲ್ಲ. ನಿಜವಾದ ಹೋರಾಟ ಮಾಡ್ತಾ ಇರೋದಂದ್ರೆ ಬೀದಿಗಿಳಿದು ನೀವು. ಯಾರು ನಿಜವಾದ ಶಕ್ತಿ ತೋರಿಸ್ತಾ ಇರೋದು ನೀವು. ಅಂತರ್ಥಕ್ಕೆ ಯಾವ ಮಾಧ್ಯಮದವರು ಬರ್ತಿದ್ದಿಲ್ಲ ಅವಾಗೆಲ್ಲ. ನಾವು ಮಾಡಿರೋ ಒಂದು ಇತಿಹಾಸ ಹೋರಾಟಗಳು ಮಾಧ್ಯಮದವ್ರು ಏನಾರ ಬೀದಿಗೆ ತಂದ್ಬಿಟ್ಟಿದ್ರೆ ಈ ಭ್ರಷ್ಟ ಇವತ್ತು ಈ ರಾಜ್ಯದಲ್ಲಿ ಯಾರು ಇರ್ತಿದ್ದಿಲ್ಲ. ಎಂತಂತ ಇತಿಹಾಸ ಕಟ್ಟಿದ್ದೀವಿ ಅಂತಂದ್ರೆ ನಿಮಗೆ ಗೊತ್ತಿರ್ಬೋದು, ನರಗುಂದ ನಲ್ಗುಂದಲ್ಲಿ ಏನ್ ರೈತರ ಮೇಲೆ ಗೋಣಿ ಬಾರ ಹಾರಿಸಿದ್ರು. ಆ ಟೈಮಲ್ಲಿ ರೈತರನ್ನ ಒಂದುಗೂಡಬಾರ್ದು, ಹೋರಾಟಗಾರನ ಒಂದುಗೂಡಬಾರ್ದು, ವಿಚಾರವಂತರು ಒಂದುಗೂಡಬಾರ್ದು ಅಂತ ಹೇಳಿ ಇವರೆಲ್ಲ ಏನ್ ಪಕ್ಷಗಳಿದ್ದಲ್ಲ ಈ ಮೂರು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಇವರು ಮೂರು ಜನ ಒಂಥರ ಅಣ್ತಮ್ಮಂದಿರು ಇದ್ದಂಗೆ. ನಮ್ಮ ಭಾಷೆಯಲ್ಲಿ ಒಂಥರ ಹೇಳ್ತಾರೆ. ಈಗ ಯಾಕೆ ಉದ್ಘಾಟನೆ ಮಾಡಾಕ ಭಾಷೆ ನಾನು ಇಲ್ಲಿ ಮಾತಾಡಬಾರ್ದು, ಯಾಕೆ ನನಗೂ ಬೇಜಾರಾಗುತ್ತೆ. ಇವತ್ತು ಒಳ್ಳೆ ಸಂದೇಶ ಕೊಡಕ್ ಬಂದಾಗ ಅದು ಮಾತಾಡ್ಬಿಟ್ರೆ ಏನು ಅಂತ.